ಹಲೋ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕ್ಯಾಂಪಿಂಗ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ನಮಗೆ ಕ್ಯಾಂಪಿಂಗ್ ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ನಿಮಗೂ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಶೇರ್ ಮಾಡ್ಕೊತೀವಿ, ಬನ್ನಿ. ನಮ್ಮ ಕ್ಯಾಂಪ್ ಸೈಟ್ ಇದ್ದಿದ್ದು moraine state park ಅಂತ ಒಂದು ಸ್ಟೇಟ್ ಪಾರ್ಕ್ ಅಲ್ಲಿ. pittsburghನ ಕನ್ನಡ ಸಂಘ ಸಂಗಮದಿಂದ ಈ ಕ್ಯಾಂಪ್ನ ಅರೇಂಜ್ ಮಾಡಿದ್ರು. ಎಲ್ಲರೂ ಬಂದು ಟೆಂಟ್ ಹಾಕೋಕ್ ಮುಂಚೆ ಕ್ಯಾಂಪ್ ಸೈಟ್ ಹೀಗಿತ್ತು. ಎಲ್ಲರೂ 3 ಗಂಟೆಗೆ ಈ ಕ್ಯಾಂಪ್ ಸೈಟಲ್ಲಿ ಮೀಟ್ ಆಗಿ ನಾವು ನಮ್ಮ ನಮ್ಮ ಟೆಂಟ್ಗಳನ್ನ ಹಾಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫುಲ್ ಸೆಟ್ ಮಾಡಿದ್ಮೇಲೆ ನಮ್ಮ ಪುಟಾಣಿ ಟೆಂಟ್ ಈ ಥರ ಕಾಣಿಸ್ತಾ ಇತ್ತು. ನೋಡ್ಬೋದು, ಬೇರೆಯವರು ಎಲ್ಲರೂ ಅವ್ರವ್ರ ಟೆಂಟ್ನ ಸೆಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಟೆಂಟ್ ಸೆಟಪ್ ಎಲ್ಲ ಮುಗಿಯೋಷ್ಟರೊಳಗೆ ಸಂಜೆ ಆಗಿತ್ತು. ಸೊ ಸಂಜೆ ಆಗಿರೋದ್ರಿಂದ ಸ್ನ್ಯಾಕ್ಸ್ ಪ್ರಿಪ್ರೇಷನ್ ನಡೀತಾ ಇದೆ. ಗರ್ಲ್ಸ್ ಗ್ಯಾಂಗ್ ಎಲ್ಲ ಸೇರಿಕೊಂಡು ಈರುಳ್ಳಿ, ಟೊಮೊಟೊ ಎಲ್ಲ ಹೆಚ್ಕೊಂಡು ಚುರ್ಮುರಿನ ಪ್ರಿಪೇರ್ ಮಾಡ್ತಿದ್ವಿ. ಇನ್ನು ಬಾಯ್ಸ್ ಗ್ಯಾಂಗ್ ಅವರು ಇಲ್ಲಿ ಕಾಫಿ, ಟೀ, ಬೋಂಡಾ, ಬಜ್ಜಿನ ಪ್ರಿಪೇರ್ ಮಾಡ್ತಿದ್ರು. ಸ್ನ್ಯಾಕ್ಸ್ ಎಲ್ಲ ತಿಂದು ಎಲ್ಲರೂ ಸ್ವಲ್ಪ ಹೊತ್ತು ಹರಟೆ ಹೊಡೆದು ರೆಸ್ಟ್ ಮಾಡಿ ನಂತರ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಗರ್ಲ್ಸ್ ಗ್ಯಾಂಗ್ ಎಲ್ಲ ಥ್ರೋಬಾಲ್, ಬ್ಯಾಡ್ಮಿಂಟನ್ ಅಂತ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನು ಪುಟಾಣಿಗಳೆಲ್ಲ ಸೇರಿಕೊಂಡು ಚೆಸ್ ಆಡೋದಂತೆ, ಬಾಲ್ ಆಡೋದಂತೆ ಅಂತ ಒಟ್ಟಿನಲ್ಲಿ ಎಲ್ಲರೂ ಇದೇ ಥರ ಆಟಗಳನ್ನ ಆಡ್ಕೊಂಡು ಮಸ್ತ್ ಮಜಾ ಮಾಡ್ತಿದ್ವಿ. ನಮ್ಮ ಕ್ಯಾಂಪ್ ಸೈಟ್ ಇದ್ದಿದ್ದೇ ಸ್ಟೇಟ್ ಪಾರ್ಕಲ್ಲಿ ಆಗಿದ್ರಿಂದ ಅಲ್ಲಿ ತುಂಬಾ ಟ್ರೈಲ್ಸ್ ಇತ್ತು ಟ್ರೆಕ್ ಹೋಗೋದಕ್ಕೆ. ಸೊ ಬಾಯ್ಸ್ ಗ್ಯಾಂಗ್ ಎಲ್ಲ ಒಂದು 2 ಮೈಲ್ಸ್ ಅಷ್ಟು ಟ್ರೆಕ್ ಹೋಗಿ ಬಂದು ಕ್ರಿಕೆಟ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಎಲ್ಲ ಆಟ ಆಡಿಕೊಂಡು ಟ್ರೆಕ್ ಮಾಡಿಕೊಂಡು ಸುಸ್ತಾಗಿ ಬಂದಮೇಲೆ ಒಂದು ಒಳ್ಳೆ ಊಟ ರೆಡಿ ಇತ್ತು. ಸೊ ಚಪಾತಿ, ಪನ್ನೀರ್ ಕರಿ, ಬಿರಿಯಾನಿ, ಅನ್ನ ರಸಂ ಈ ಥರ ಒಂದು ಒಳ್ಳೆ ಊಟ ಮಾಡಿಕೊಂಡು ನಂತರ ಇನ್ನೇನು ಸೂರ್ಯ ಮುಳುಗ್ತಾ ಇದ್ದಾನೆ ಅನ್ನುವಾಗ ಕ್ಯಾಂಪ್ ಫೈರ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸಂಜೆ ಆದ ನಂತರ ಎಲ್ಲರೂ ಕೂಡ ಕ್ಯಾಂಪ್ ಫೈರ್ ಸುತ್ತ ಕುತ್ಕೊಂಡು ಹರಟೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನು ಮಕ್ಕಳಿಗೆ ಮ್ಯಾಶ್ ಮೆಲೋಸ್ನ ತೊಗೊಂಬಂದಿದ್ರು. ಸೊ ಮ್ಯಾಶ್ ಮೆಲೋಸ್ನ ತಿಂತ ಮಕ್ಕಳು ಕೂಡ ಎಂಜಾಯ್ ಮಾಡ್ತಿದ್ರು.
Tumakuru no mobile, okay? ಇವಾಗೆಲ್ಲ ಮಮ್ಮಿ ವಿಡಿಯೋ ಮಾಡ್ತೀವಿ.
ನಾವು ಒಂದು ಕಡ್ಡಿ ಸಿಗುತ್ತೆ ನಮ್ಗೆ. ಏ, ಅವಾಗಿಂದ ಇಟ್ಬಿಟ್ಟು ನನ್ನ ಕೈಯೆಲ್ಲ ಸುಟ್ಟೋಯ್ತು, ಏನೂ ಆಗೇ ಇಲ್ಲ.
ಮ್ಯಾಶ್ಮಲೋಸ್, ಜೋಳ ಎಲ್ಲ ತಿಂದಾದ್ಮೇಲೆ ದಂಶರಸ್ನ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದಂತೂ ತುಂಬಾನೇ ಮಜವಾಗಿತ್ತು. ಇನ್ನು ರಾತ್ರಿ ಆಗಿದ್ರಿಂದ ಸ್ವಲ್ಪ ಚಳಿನೂ ಆಗ್ತಾ ಇತ್ತು. ಸೊ ಗೇಮ್ಸ್ಗೆಲ್ಲ ಬ್ರೇಕ್ ಕೊಟ್ಟು ಮತ್ತೆ ಇನ್ನೊಂದ್ಸಲ ಟೀ ಪಾರ್ಟಿ ನಡೀತಾ ಇದೆ ಇಲ್ಲಿ. ಇಲ್ಲಿ ತುಂಬ ಲೇಟ್ ಆಯ್ತಪ್ಪ ಮಲ್ಕೋತೀವಿ ಅಂತ ಮಲ್ಕೊಂಡಿದ್ದವರೆಲ್ಲ ಟೀ ಸ್ಮೆಲ್ಗೆ ಎದ್ದು ಬಂದು ಕೂತ್ಕೊಂಡ್ಬಿಟ್ಟಿದ್ರು. ಆ ಥರ ಟೀ ಪ್ರಿಯರು ಕೂಡ ಇಲ್ಲಿದ್ರು. ಟೀ ಕುಡ್ಕೊಂಡು ಗೇಮ್ಸ್ನೆಲ್ಲ ಆಡ್ಕೊಂಡು ಸ್ವಲ್ಪ ದೆವ್ವದ ಕತೆಗಳನ್ನೆಲ್ಲ ಕೇಳ್ಕೊಂಡು ಮಧ್ಯರಾತ್ರಿವರೆಗೂ ಹರಟೆ ಹೊಡೆದು ನಂತರ ಎಲ್ಲರೂ ಅವ್ರವ್ರ ಟೆಂಟ್ಗೆ ಹೋಗಿ ನಿದ್ದೆ ಮಾಡಿದ್ವಿ. ಬೆಳಗ್ಗೆ ಎದ್ದು ಸೂರ್ಯದೇವನಿಗೆ ಒಂದು ಹಾಯ್ ಹೇಳಿ ಫ್ರೆಶನ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಇಲ್ಲಿ ಹಾಲು, ಕಾಫಿ, ಬಿಸ್ಕೆಟ್ ಎಲ್ಲ ರೆಡಿಯಾಗಿತ್ತು. ನನ್ನ ಹಸ್ಬೆಂಡ್ ನಾವೆಲ್ಲರೂ ಎದ್ದೊಳೋದಕ್ಕಿಂತ ಮುಂಚೆನೇ ಹೋಗಿ ಸನ್ರೈಸ್ನ ನೋಡಬೇಕು ಅಂತ ಒಂದು ಲೇಕ್ ಹತ್ರ ಹೋಗಿದ್ರು. ಸೊ ಹೋಗ್ತಾ ಆನ್ the way ಅವರಿಗೆ ಈ ಥರ ಜಿಂಕೆಗಳೆಲ್ಲ ಸಿಕ್ಕಿದೆ. ಆ ಜಿಂಕೆಗಳಿಗೆಲ್ಲ ಹಾಯ್ ಹೇಳ್ಕೊಂಡು ಅವರಿಲ್ಲಿ ಸನ್ರೈಸ್ನ ನೋಡೋದಕ್ಕೆ ಹೋಗ್ತಿದ್ದಾರೆ. ನಾವು ಹೋಗಿದ್ದು ಫುಲ್ ಮೂನ್ ನೆಕ್ಸ್ಟ್ ಡೇನೇ ಆಗಿತ್ತು. ನಮಗೆ ಸನ್ರೈಸ್ ನೋಡುವಾಗ ಸನ್ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ, ಬಟ್ ಚಂದ್ರನ ನೋಡ್ಬೋದು ಎಷ್ಟು ಪಳಪಳ ಅಂತಿದ್ದಾನೆ ಬೆಳಗಿನ ಜಾವದಲ್ಲಿ. ಇದು ಕ್ಯಾಂಪ್ನ ಮುಗಿಸ್ಕೊಂಡು ಎಲ್ಲರೂ ಟೆಂಟ್ನ ಪ್ಯಾಕಪ್ ಮಾಡಿ ಅಲ್ಲೇ ಕ್ಯಾಂಪ್ ಸೈಟ್ ಹತ್ರನೇ ಒಂದು ಒಳ್ಳೆ ಬೀಚ್ ಇತ್ತು. ಸೊ ಆ ಬೀಚಲ್ಲಿ ಮಕ್ಕಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಫಸ್ಟ್ ಕ್ಯಾಂಪಿಂಗ್ ಎಕ್ಸ್ಪೀರಿಯನ್ಸ್ ಒಟ್ಟಾರೆಯಾಗಿ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅನ್ಕೊಂತೀನಿ. ಇದೇ ಥರ ವೀಡಿಯೋಸ್ಗೆ Camera Kannu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಿಲಿಗಿಲಿ ಅಕ್ಕ ಉಲಕ್ಕ ಲಕ್ಕ, ಗಿಲಿಗಿಲಿ ಅಕ್ಕ ಉಲಕ್ಕ ಲಕ್ಕ.